ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತೇನು ಬಿಡದಿ ಏರಿಯಾದಲ್ಲಿ ನಗರೀಕರಣಕ್ಕೆ ಹೊರಟಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಈ ಬಹಿರ್ಮಂಗಲದ ಏನು ಚಳವಳಿ ನಡೀತಾ ಇದೆ, ರೈತರು ಅಲ್ಲಿ ರೈತರುಗಳು ಏನು ಚಳವಳಿ ಮಾಡ್ತಾ ಇದ್ದಾರೆ, ಅವ್ರು ಬೆಂಬಲ ಕೊಡ್ಲಿಕ್ಕೋಸ್ಕರವಾಗಿ ನಾವು 4ನೇ ತಾರೀಕು ಇಲ್ಲಿಂದ ಒಂದು ಮೋಟರ್ ಬೈಕ್ ಜಾಥಾ ಮಾಡುವ ಅಂದ್ಬಿಟ್ಟು ಮಾತಾಡಿದ್ವಿ. ಹೊರಡ್ತೀವಿ 4ನೇ ತಾರೀಕು. ಸುಮಾರು ಕನಿಷ್ಠ ಒಂದು 150 ಮೋಟರ್ ಬೈಕ್ ಇಲ್ಲಿಂದ ಹೋಗುವಂತ ಒಂದು ತೀರ್ಮಾನ ಇದೆ. ಇಲ್ಲ ಜಾಸ್ತಿ ಆದ್ರೂ ಹೋಗ್ಬೋದು, ಒಂದು 10 ಹೆಚ್ಚು ಕಮ್ಮಿ ಇದಾಗುತ್ತೆ. ಅಲ್ಲೇನು ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ ನಗರೀಕರಣಕ್ಕೋಸ್ಕರವಾಗಿ, ಅದು ಯಾರಿಗೋ ಭೂಮಿ ಕೊಡ್ಲಿಕ್ಕೋಸ್ಕರವಾಗಿ ಇವ್ರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ನಗರೀಕರಣಕ್ಕೆ ಅಂತ ಅಂದ್ಬಿಟ್ಟು ಹೊರಟ್ರೆ ಇವತ್ತು ಅಲ್ಲಿರ್ತಕ್ಕಂಥ 9600 ಎಕರೆ 13 ಹಳ್ಳಿ ಅಂತ ಹೇಳ್ತಾ ಇದ್ದಾರೆ. 9600 ಎಕರೆ ಭೂ ಸ್ವಾಧೀನ ಪಡಿಸ್ಕೊಂಡ್ರೆ ಅಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಏನಾಗ್ಬೋದು, ಅಲ್ಲಿರ್ತಕ್ಕಂಥ ಜನ ಜಾನುವಾರುಗಳ ಪರಿಸ್ಥಿತಿ ಏನಾಗ್ಬೋದು, ಈ ನೀರಾವರಿ ವಿಚಾರದಲ್ಲಿ ಏನಾಗ್ಬೋದು? ಇವತ್ತು 1 ಎಕರೆ ಭೂಮಿ ಇದ್ರೆ ಒಬ್ಬ ರೈತ ಜೀವನ ಮಾಡ್ಬೋದು. ಯಾಕೆಂದ್ರೆ ಭೂಮಿ ಇವತ್ತೇನೋ ಅದಾಗಿದೆ ಅದೇ ಬಂದ್ಬಿಟ್ಟಿಲ್ಲ. ತಲಾಂತರಗಳಿಂದ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿಗಳನ್ನ ಇವರು ಕಿತ್ಕೋತೀವಿ ಏಕಾಏಕಿ ಅಂದ್ರೆ ಬಲವಂತವಾಗಿ ಕಿತ್ಕೋತೀವಿ ಅಂತ ಅಂದ್ರೆ ಇದಕ್ಕೇನು ಅರ್ಥ ಇದೆಯಾ? ಇವತ್ತೇನು ಇವರು ಹೊರಟಿದ್ದಾರೆ, ಇದು ಸರಿಯಾದಂಥ ಕ್ರಮವಲ್ಲ. ಮತ್ತು ದರ್ಪ ದಬ್ಬಾಳಿಕೆಯಿಂದ ನಮ್ಮ ಡಿ.ಕೆ. ಶಿವಕುಮಾರ್ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ಯಾಕೆ ಅಂತ ಅಂದ್ರೆ ಅವರು ಜಿಲ್ಲೆ ಒಳಗೆ ಭಾಳ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದು ಬೆಳ್ಕೊಂಬಂದವ್ರು. ಏಕ ಈ ಜಿಲ್ಲೆ ಒಳಗೆ ಏನಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಮಾಡುವುದಾಯ್ತು, ಅವ್ರ ಹೆಸರು ಉಳ್ಕುವಂಥದ್ದು, ಏನೋ ಒಂದು ಹೆಜ್ಜೆ ಗುರ್ತಿರುವಂಥ ಕೆಲಸ ಮಾಡುವುದಾಯ್ತು. ಆದರೆ ಅವರು ಹೆಜ್ಜೆ ಗುರುತು ನಮಗೆ ಏನು ಕಾಣ್ತಾ ಇಲ್ಲ ಜಿಲ್ಲೆ ಒಳಗೆ. ಬರೀ ಇವತ್ತು ನಗರದಲ್ಲಿ ನಗರದ ಬಗ್ಗೆನೇ ಭಾಳ ಹೆಚ್ಚು ಮಾತಾಡ್ತಾರೆ. ಅಲ್ಲಲ್ಲೇ ಭಾಗ ಏಕವಚನದಲ್ಲಿ ಅಶ್ಲೀಲವಾಗಿ ಅವ್ಯಾಚವಾಗಿ ಸಂಸದರಿರ್ಬೋದು, MLAಗಳಿರ್ಬೋದು, ಬೇರೆ ಬೇರೆಯವ್ರನ್ನ ಭಾಳ ಇದಾಗಿ ಮಾತಾಡ್ತಾರೆ. ಇವತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟಿದ್ದಾರೆ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅವರು ಸೌಜನ್ಯ ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಯಾರನ್ನು ಸೌಜನ್ಯ ಮಾತಾಡ್ತಾರಾ? ಭಾಳ ದುರಾಂಕಾರದಿಂದ ಮಾತಾಡಿ ಅವ್ರಿಗೆ ಇದು ಅದು ಕೂಡ ಮುಳ್ಳಾಗಿರ್ತಕ್ಕಂಥದ್ದು ಎಲ್ಲರ ಕಣ್ಣು ಕಾಣ್ತಾ ಇದೆ. ಹಂಗಾಗಿ ಮೊದಲು ಏನಿಗೆ ಬಲವಂತವಾಗಿ ಏನು ಭೂ ಸ್ವಾಧೀನ ಮಾಡ್ಕೊತಾ ಇದ್ದಾರೆ ಅದನ್ನ ಬಿಡ್ಬೇಕು, ಕೈ ಬಿಡಬೇಕು ಅಂತಕ್ಕಂಥದ್ದು ಈ ಜಿಲ್ಲಾ ರೈತ ಸಂಘದ ಒತ್ತಾಯ. ಈಗ ಆಲ್ರೆಡಿ ನಾವು DC ಕಚೇರಿ ಮುಂದೆ ಪತ್ತೆ ಮಾಡಿ ಈ ವಿಚಾರ ಎತ್ತಿದ್ವಿ, ಮಾಧ್ಯಮ ಮುಖಾಂತರ ಎತ್ತಿದ್ವಿ. ಆದರೂ ಅಲ್ಲಿ ಚಳವಳಿ ನಡೀತಾ ಇದೆ, ಇನ್ನೂ ಯಾವುದೇ ಕ್ರಮ ಇವು ಸರ್ಕಾರ ತಗೊಂಡಿಲ್ಲ. ಹಂಗಾಗಿ ಮುಂದೊಂದು ದಿವಸ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸಂಯುಕ್ತ, ಮೊನ್ನೆ ನಮ್ಮ ಅಧ್ಯಕ್ಷರು ಕೂಡ ಹೋಗಿ ಅಲ್ಲಿ ಭೇಟಿ ಮಾಡಿ ಮಾತಾಡ್ಬಂದಿದ್ದಾರೆ. ಮುಂದೊಂದು ದಿವಸ ದೊಡ್ಡ ಮಟ್ಟದಲ್ಲಿ ಒಂದು ಸಂಯುಕ್ತ ಹೋರಾಟ ಏನಿದೆ ನಮ್ಮದು, ಎಲ್ಲ ಸಂಘಟನೆಗಳು ಸರಿ, ಕಾರ್ಮಿಕ ಸಂಘಟನೆ ಇರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳು ಕೆಲವು ಏನು ವಿಘಟನೆ ಆಗಿರ್ತಕ್ಕಂಥ ಎಲ್ಲ ಒಕ್ಕೂಟದ ಒಗ್ಗಟ್ಟಾಗಿ ಸೇರ್ಕೊಂಡು ಆ ದೊಡ್ಡ ಮಟ್ಟದ ಒಂದು ಚಳವಳಿ ಆಗ್ತಕ್ಕಂಥ ಕಾರ್ಯಕ್ರಮ ಕೂಡ ಮಾತಾಡೋದ ಅಲ್ಲೇ ಈಗ ರಾಜ್ಯ ಸಮಿತಿಯವರು. ಹಂಗಾಗಿ ಅಲ್ಲಿ ಯಾವುದೇ ಕಾರಣಕ್ಕೆ ಭೂ ಸ್ವಾಧೀನ ಮಾಡ್ಕೋಬಾರ್ದು. ಯಾಕೆಂದ್ರೆ ಈಗ ಅಲ್ಲಿ KIADB ವಿಚಾರದಲ್ಲಿ ಅವ್ರು ಭೂಮಿ ತಗೊಂಡಿದ್ದಾರೆ. ಈಗ ಬಿಡದಿ ಏರಿಯಾ ಇರ್ಬೋದು, ಎಲ್ಲೇ ಇರ್ಬೋದು, ಭಾಳಷ್ಟು 25-30% ಇನ್ನೂ ಅಲ್ಲೇ ಉಳ್ಕೊಂಡಿದೆ ಭೂಮಿಗಳು, ಖಾಲಿ ಉಳ್ಕೊಂಡವೆ. ಅವರ ಕಾನೂನು ಪ್ರಕಾರವಾಗಿ ಏನು 5 ವರ್ಷ ಅಲ್ಲಿ ಏನು ಯಾವ ಉದ್ದೇಶಕ್ಕೆ ಭೂಮಿ ಕೊಟ್ಟು ತಗೊಂಡಿದ್ರು ಅಲ್ಲಿ ಮಾಡಿಲ್ಲ ಅಂತ ಅಂದ್ರೆ ಏನು ಯಾವ ರೀತಿಯಿಂದ ಭೂಮಿ ಸ್ವಾಧೀನ ಪಡ್ಕೊಳ್ಳೋದು ಅದನ್ನು ವಾಪಸ್ ಕೊಡ್ಬೇಕು ಅಂತ ಅವ್ರ ಕಾನೂನು ನೆಲೆ ಇದೆ. ಆದ್ರಿಂದ ಇವತ್ತು ನಗರೀಕರಣ ಆದರೂ ಅಷ್ಟೇ, ಇವತ್ತು ಸೈಟ್ ತಗೊಂಡ್ಬಿಡ್ತಾರೆ, 20 ವರ್ಷ 30 ವರ್ಷ ಅಲ್ಲೇ ಬಿಟ್ಟಿರ್ತಾರೆ, ಗಿಡ ಗೆಂಟೆಗಳು ಬೆಳ್ಕೊತವೆ. ಈ ಥರ ಆಗ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಭೂಮಿ ಕೊಡೋದು ತಗೊಳ್ಳೋದು ಮೊದಲು ಇದ್ದೇ ಅದೇ. ಯಾಕೆಂದರೆ ಭೂಮಿ ಯಾರೋ ರೈತ ಒಬ್ಬ ಅರ್ಧ ಎಕರೆ ಮಾರ್ತಾನೆ, ಇನ್ನೊಬ್ಬ ಕಷ್ಟ ಸುಖಕ್ಕೆ ಇನ್ನೊಬ್ಬ ಕೊಂಡ್ಕೊಳ್ತಾನೆ, ಅದು ರೈತರಿಗೆ ಸಂಬಂಧಪಟ್ಟಂಥದ್ದು. ಮತ್ತು ಅಭಿವೃದ್ಧಿ ವಿಚಾರ ಬಂದಾಗ ಅಭಿವೃದ್ಧಿ ಏನು ಅಭಿವೃದ್ಧಿಗೋಸ್ಕರ ಭೂಮಿ ಇವರು ಸ್ವಾಧೀನ ಪಡಿಸ್ಕೋಬೇಕು? ಒಂದು ಶಾಲೆಗೋಸ್ಕರ ತಗೊಳ್ಳಿ ಅಂತ ಇದು ಸಂತೋಷ ಪಡುವ, ರಸ್ತೆ ವಿಚಾರ ತಗೊಳ್ಳಿ, ಇಂಥ ಡೆವಲಪ್ಮೆಂಟು ಆ ಗ್ರಾಮಕ್ಕೋ ಅಥವಾ ಅಕ್ಕಪಕ್ಕದ ಹಳ್ಳಿಗಳಿಗೋ ಡೆವಲಪ್ಮೆಂಟ್ ವಿಚಾರದಲ್ಲಿ ಇವರು ರಸ್ತೆ ಸ್ವಾಧೀನ ಪಡಿಸ್ಕೊಂಡ್ರೆ ನಮ್ದು ಯಾರ್ದು ವಿರೋಧ ಇಲ್ಲ. ಅದು ನಗರೀಕರಣ ಮಾಡ್ತೀವಿ ಅಂತ ಇಡೀ ಜನನೇ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥ ನಮ್ಮೆಲ್ಲ ಒತ್ತಾಯ.
ಬಿಡದಿ ಭಾಗದ 9,500 ಎಕರೆ ಜಾಗವನ್ನು ಈ ಸರ್ಕಾರ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಎಲ್ಲರನ್ನು ಒಕ್ಕಲೆಬ್ಬಿಸಕ್ಕೆ ಹೊರಟಿರುವಂಥದ್ದನ್ನು ಖಂಡಿಸಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಎಲ್ಲ ಕನ್ನಡಪರ ಸಂಘಟನೆಗಳು, ಒಂದಷ್ಟು ಪ್ರಗತಿಪರ ಸಂಘಟನೆಗಳು ನಾವು 4ನೇ ತಾರೀಕು ಬೆಂಬಲ ಕೊಡಲಿಕ್ಕೆ ಬೈಕ್ ರ್ಯಾಲಿಯನ್ನು ಮಾಡ್ಕೊಂಡು ಹೋಗ್ತಿದ್ದೀವಿ. ನಾನಂತೂ ಒಂದು ಡಿ.ಕೆ. ಶಿವಕುಮಾರ್ ಅವರ ಇತ್ತೀಚಿನ ನಡವಳಿಕೆಗಳನ್ನ ನಾನು ಮಾಧ್ಯಮದ ಮೂಲಕ ಖಂಡಿಸ್ತೇನೆ. ಕೂಡಲೇ ರೈತರ ಮತ್ತೆ ಈ ನಾಡಿನ ಜನರ ಕ್ಷಮೆಯನ್ನು ಕೂಡ ಕೇಳಬೇಕು ಅವರು. ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದೇ ರೈತರು, ಬೈರಮಂಗಲ ಭಾಗದ ಬಿಡದಿ ಭಾಗದ ರೈತರು ಪ್ರತಿಭಟನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅವರನ್ನ ಗದರಿ ಏಕವಚನದಲ್ಲಿ ಅವರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ, ಎದುರಿಸುವಂತ ಕೆಲಸ, ಬೆದರಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥ ಶಿವಕುಮಾರ್ ಅವರು ರೈತರ ಒಂದು ಸ್ವಾಭಿಮಾನವನ್ನ ಕೆಣಕುವಂತ ಕೆಲಸವನ್ನ ನೀವು ಮಾಡಿದಿರಿ. ಕೂಡಲೇ ರೈತರನ್ನ ನೀವು ಕ್ಷಮೆಯನ್ನ ಕೇಳಿ. ನೀವು ಗ್ರೇಟರ್ ಬ್ಯಾಂಗ್ಳೂರು ಅಂತಕ್ಕಂಥ ಒಂದು ಬೂತನ್ನ ತಂದು ಬಿಟ್ಟು AI city ಮಾಡ್ತೀವಿ ಅಂತಂತೇಳಿ ಈಗ ಮೂಲಭೂತ ಸೌಕರ್ಯಗಳಿಲ್ಲ. ಏನು AI city ಮಾಡ್ತೀರಿ? ರೈತರ ಫಲವತ್ತಾದ ಭೂಮಿಗಳೇ ಬೇಕಾ ನಿಮ್ಗೆ AI city ಮಾಡ್ಲಿಕ್ಕೆ? ಯಾಕೆ ಅಲ್ಲಿ ಆ ಭಾಗದಲ್ಲಿ ನಿಮ್ ಜಮೀನ್ ಏನಾದ್ರೂ ಸಾವಿರಾರು ಎಕರೆ ಇದೆಯಾ? ಇಲ್ಲ. ಎಲ್ಲಿ ರೈತರ, ಬಡ ರೈತರ, ಫಲವತ್ತಾದ ಜನರ ಭೂಮಿಗಳನ್ನ ಕಬಳಿಸಕ್ಕೆ ನೀವು ರಾಜಕಾರಣಿಗಳು ಹೋಗ್ತೀರಿ ಹೊರತು ಯಾವುದೇ ಯೋಜನೆ ಬರಬೇಕಾದ್ರೆ ಅಲ್ಲಿನ ರೈತರ ಭಾಗದ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮುಂದಾಲೋಚನೆಯಿಂದ ನೀವೆಲ್ಲ ಯೋಚನೆ ಮಾಡ್ಬೇಕಿತ್ತು. ಈಗ ದೇವನಹಳ್ಳಿ ಮಾದರಿನಲ್ಲೇ ಈ ಹೋರಾಟವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಂತೇಳಿ ನಾವೆಲ್ಲ ನಮ್ಮಲ್ಲಿರ್ತಕ್ಕಂಥ ಮುಖಂಡರೆಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ. ಅಲ್ಲಿನ ಹೋರಾಟ ಮಾಡ್ತಿರ್ತಕ್ಕಂಥ ಆಯೋಜಕರ ಜೊತೆಲೂ ಕೂಡ ನಾವು ಚರ್ಚೆ ಮಾಡ್ತೀವಿ 4ನೇ ತಾರೀಕು. ಈ ಹೋರಾಟ ಏನು ದೇವನಹಳ್ಳಿ ಮಾದರಿಯ ಹೋರಾಟ ಆದ್ರೆ ಖಂಡಿತವಾಗ್ಲೂ ಕೂಡ ಈ ಸರ್ಕಾರವನ್ನ ಮಂಡಿ ಊರಿಸ್ಬೋದು. ಮೊನ್ನೆ ನಿಜವಾಗ್ಲೂ ಕೂಡ ಸರ್ಕಾರಕ್ಕೆ ಮುಜುಗರ ಆಗಿದೆ. ದೇವನಹಳ್ಳಿ ಭಾಗದ ರೈತರ ನಿರಂತರ 2-3 ವರ್ಷಗಳ ನಿರಂತರ ಹೋರಾಟದಿಂದ ಆ ಹೋರಾಟಕ್ಕೆ ಎಲ್ಲರೂ ಸ್ವಾಭಿಮಾನ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು ಎಲ್ಲ ತಮ್ಮ ತಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಮರೆತು ಈ ಹೋರಾಟಕ್ಕೆ ಧುಮುಕಿದ್ದಂತ ಫಲವಾಗಿ ಇವತ್ತು ರೈತರ ಭೂಮಿ ಉಳ್ಕೋತು. ಅದೇ ರೀತಿ ಬೈರಮಂಗಲ ಭಾಗಕ್ಕೂ ಕೂಡ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು, ರೈತ ಚಳುವಳಿಯ ಮುಖಂಡರುಗಳು, ಕನ್ನಡಪರ ಸಂಘಟನೆಗಳ ಮುಖಂಡರುಗಳು, ದಲಿತ ಸಂಘಟನೆಗಳ ಮುಖಂಡರುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿ ಈ ಹೋರಾಟವನ್ನು ಮುಂಚೂಣಿಯಾಗಿ ತೆಗೆದುಕೊಂಡು ಹೋದ್ರೆ ಖಂಡಿತವಾಗ್ಲೂ ಸರ್ಕಾರ ಯಾವುದೇ ಕಾರಣಕ್ಕೂ ಒಂದಿಂಚು ಭೂಮಿಯನ್ನು ಕೂಡ ರೈತರ ಭೂಮಿಯನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೀವಿ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಿಂದ ಒಂದು 150-200 ಬೈಕ್ನಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಹೋಗ್ಬೇಕು ಅಂತಂತೇಳಿ ನಾವೆಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ತಿದ್ದೇವೆ.